ಅವ್ರು ಎಲ್ಲಿ ಕೆಲಸ ಮಾಡ್ತಿದ್ರು?
ದುರ್ಗಾ ಕನ್ಸ್ಟ್ರಕ್ಷನ್.
ಹಾಂ,
ಏನು ಕೆಲಸ ಅಲ್ಲಿ?
ಅವನು ರೈಟ್ ರೈಟ್ರಾಗಿ ಕೆಲಸ ಮಾಡ್ತಿದ್ದ.
ಹೇಳ್ತಾ ಹೋಗಿ. ಹಾಂ, ಇಲ್ಲ, ಹೇಳ್ತಾ ಹೋಗಿ ನೋಡ್ಕೊಂಡು.
ಹಾಂ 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 ದುರ್ಗಾ ಕನ್ಸ್ಟ್ರಕ್ಷನಲ್ಲಿ, ದರ್ಶನ್ ಅವ್ರ ಫಾರ್ಮಲ್ಲಲ್ಲ?
ಹಾಂ, ಅದು ಗೊತ್ತಿಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ. ದರ್ಶನ್ ಫಾರಮ್ ಅಂತಲೇ ಗೊತ್ತಿಲ್ಲ, ದುರ್ಗಾ ಕನ್ಸ್ಟ್ರಕ್ಷನ್ ಅಂತ ಗೊತ್ತು.
ಹಾಂ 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 ಅಲ್ಲಿ ಕೆಲಸ ಮಾಡ್ತಾಯಿದ್ರು.
ಕೆಲಸ ಐದಾರು ಐದಾರು ವರ್ಷದಿಂದ ಕೆಲಸ ಮಾಡ್ತಿದ್ದ ಅವನು.
ಎಷ್ಟು ವರ್ಷದಿಂದ? ಹ್ಞೂ ಹ್ಞೂ ಈಗ ಎರಡು ತಿಂಗಳಿಂದ ತೀರ್ಕೊಂಡ್ರಲ್ಲ, ಏನಾಗಿತ್ತಾಗ?
ಸರ್, ಅದು ಅವನು ಕಂಪ್ಲೇಂಟ್ ಆಲ್ರೆಡಿ ಕೊಟ್ಟಿದ್ದು ನಾವು. ಅವನು ಪೋಸ್ಟ್ಮಾರ್ಟಮ್ ರಿಪೋರ್ಟ್ಗೆ ಸೈ ಇನ್ಸ್ಪೆಕ್ಟ್ರು ಫೋನ್ ಮಾಡಿದಾಗ ಹೋದೋ ನಾವು, ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ದೋ. ಆಮೇಲೆ ಮತ್ತೆ ಅವ್ನ ಮೊಬೈಲಲ್ಲಿ ವೀಡಿಯೋ ನೋಡಿಬಿಟ್ಟು ಇವರು ನಮ್ಮ ಮನೆಯವರು ಇವರೆಲ್ಲ ಕಂಪ್ಲೇಂಟ್ ಏನು ಬೇಡ, ವೀಡಿಯೋ ಅವನೇ ಮಾಡಿಬಿಟ್ಟು ಸೂಸೈಡ್ ಮಾಡ್ಕೊಂಡಿರೋಂಗೆ ಅವನೇ, ಕಂಪ್ಲೇಂಟ್ ಬೇಡ ರಿಮೂವ್ ಮಾಡಿಸ್ರಿ ಅಂದರು. ಆಮೇಲೆ ವಾಪಸ್ ತಗೊಂಡು ನಾವು. ಮತ್ತು ಈಗ ಇವತ್ತು ವೀಡಿಯೋ ಇದೆಲ್ಲ ನೋಡಿ ಡೌಟ್ ಬರ್ತಿದೆ,
ಏನು ಡೌಟು ನಿಮಗೆ?
ಏನೋ ಸೂಸೈಡ್ ಇಲ್ಲ, ಯಾರೋ ಏನಾರೋ ಮಾಡಿರ್ಬೋದು ಅನ್ನೋದೊಂದು ಇದಕ್ಕೆ ಕೇಸ್ ಮೂವ್ ಮಾಡಿಬಿಟ್ಟು ರಿಓಪನ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಅಲ್ಲ, ಫಸ್ಟು ನೀವು ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್, ಅದೇ ದುರ್ಗಾ ಕನ್ಸ್ಟ್ರಕ್ಷನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ಫಸ್ಟು.
ಏನಂತ ಕೊಟ್ಟಿದ್ದೀರಾ?
ಈ ಥರ ಕೆಲಸ ಮಾಡ್ತಿದ್ದ, ಸಂಬಳ ಕೊಟ್ಟಿಲ್ಲ, ಆ ವಿಷಯಕ್ಕೆ ಏನಾದ್ರು ಈ ಥರ ಮಾಡ್ಕೊಂಡಿರ್ಬೋದು ಅಂದ್ಬಿಟ್ಟು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿದ್ದು.
ದುರ್ಗಾ ಕನ್ಸ್ಟ್ರಕ್ಷನ್ ಕಂಪ್ನಿ ಮೇಲೆ
ಎಷ್ಟು ವರ್ಷದಿಂದ ಸಂಬಳ ಕೊಟ್ಟಿಲ್ಲ?
ಕಂಪ್ನಿ ಮೇಲೆ ಅವರು ಕಿರಣ್ ಅಂತನೋ ಅವ್ರ ಓನರ್ ಹೆಸ್ರು ಗೊತ್ತಿಲ್ಲ ನನಗೆ ಅಷ್ಟೊಂದು, ಅವ್ರ ಮೇಲೆ ಇದು ಮಾಡಿದ್ದು.
ಎಷ್ಟು ವರ್ಷದಿಂದ ಸಂಬಳ ಕೊಟ್ಟಿರಲಿಲ್ಲ?
ಅವ್ರು ಐದಾರು ವರ್ಷದಿಂದನೂ ಅವನು ಅವ್ರ ಅವ್ರ ಜೊತೆನೇ ಮಾಡ್ತಿದ್ದದ್ದು ಕೆಲಸ, ಅಲ್ಲೇ ಸಂಬಳ ಕೊಟ್ಟಿರಲಿಲ್ಲ.
ಸಂಬಳ ಕೊಡ್ತಿರ್ಲಿಲ್ಲ
ಆ ವಿಷಯ ಆ ವಿಷಯಕ್ಕೆ ಒಂದು ಸಾರಿ ಇವ್ರ ಅಕ್ಕನೂ ಮತ್ತು ಇನ್ನೊಬ್ಬ ಚಿಕ್ಕ ಅಕ್ಕನೂ ದೊಡ್ಡ ಅಕ್ಕ ಇಬ್ಬರು ಕೇಳಿದಾಗ ವಿಷ ಕುಡ್ದಿದ್ದ ಅವನು.
ಅಂದ್ರೆ ಇಸ್ಕೊಂತಾ ಇರ್ಲಿಲ್ವಂತೆ.
ಈಗ ಕೇಳಿಬಿಟ್ರು ಅಂತ ಮತ್ತೆ ಒಂದು ಸಾರಿ ಹೇಳ್ಬಿಟ್ಟು, ನಮ್ಗೆ ಸೈಟ್ ಕೊಡ್ತಾರೆ, ನಾನು ಈಸ್ಕೊತೀನಿ, ಆಮೇಲೆ ನಾನು ಮನೆ ಕಟ್ಕೊಂಡು ಮದುವೆ ಮಾಡ್ಕೊತೀನಿ, ಅಲ್ಲಿವರೆಗೂ ನಾನು ಮದುವೆ ಮಾಡ್ಕೊಳ್ಳಲ್ಲ, ನೀವು ಯಾವ ಹೆಣ್ಣು ನೋಡಿದ್ರು ನಾನು ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿದ್ದ. ಮತ್ತು ಅದಾದಮೇಲೆ ತಿರ್ಗಾ ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಡ ಅಂದ್ಬಿಟ್ಟು ಬಿಡಿಸಿರು. ಒಂದು ಅವ್ನು ವಿಷ ಕುಡ್ದಾದ್ಮೇಲೆ ಒಂದು ತಿಂಗಳು ಹೋಗಿರಲಿಲ್ಲ. ಮತ್ತೆ ತಿರ್ಗಾ ಅಲ್ಲೇ ಕೆಲ್ಸಕ್ಕೆ ಹೋಗ್ತಿದ್ದ, ಅಲ್ಲೇ ಕೆಲ್ಸಕ್ಕೆ ಹೋಗ್ತಿದ್ದ. ಮನೇಲಿ ಯಾರನ್ನೂ ಮಾತಾಡಿಸ್ತಾ ಇರಲಿಲ್ಲ, ಬಿಟ್ಬಿಟ್ಟಿದ್ದ.
ಅಂದರೆ ನಿಮ್ಮ ಅಲಿಗೇಷನ್ ಇರೋದು ದುರ್ಗಾ ಕನ್ಸ್ಟ್ರಕ್ಷನ್ ಮೇಲೆ.
ಹ್ಞೂ ಮನೇಲಿ ಯಾರನ್ನೂ ಮಾತಾಡಿಸ್ತಾ ಇರಲಿಲ್ಲ, ಒಬ್ರೂ ಮಾತಾಡಿಸ್ತಾ ಇರಲಿಲ್ಲ. ಮಾತಾಡ್ಸಿದ್ರೆ ಅವ್ರ ಅಕ್ಕನೊಬ್ಬನೇ. ಏಂತಕ್ಕೆ ಅವ್ರಿಗೇನಾರು ಅವಶ್ಯಕತೆ ಇದ್ದರೆ ಮಾತ್ರ, ಏನಾದ್ರು ಬೇಕಾದ್ರೆ ಥಿಂಗ್ಸು ಅದು ಇದು ಬೇಕಾದರೆ ಅವ್ರ ಹತ್ರ ಕೇಳೋನಷ್ಟೇ, ಅದನ್ನು ಬಿಟ್ಟರೆ ಇನ್ಯಾರನ್ನೂ ಮಾತಾಡಿಸ್ತಾ ಇರಲಿಲ್ಲ.
ನಿಮಗೆ ಗೊತ್ತಿತ್ತಾ ದರ್ಶನ್ ಫಾರ್ಮ್ ಹೌಸಲ್ಲಿ ಕೆಲಸ ಮಾಡ್ತಿದ್ದಾನೆ?
ನನ್ನ ಅದು ಗೊತ್ತಿಲ್ಲ ಸರ್, ದರ್ಶನ್ ಫಾರ್ಮ್ ಹೌಸು ಅಂತಲೇ ಗೊತ್ತಿಲ್ಲ ನಮಗದು.
ಬಟ್ ದುರ್ಗಾ ಕನ್ಸ್ಟ್ರಕ್ಷನ್ ಮಾಡ್ತಿದ್ದ.
ದುರ್ಗಾ ಹ್ಞೂ
ಆರು ವರ್ಷದಿಂದ ಸಂಬಳ ಕೊಟ್ಟವರು ಕನ್ಸ್ಟ್ರಕ್ಷನ್ ಅವರು.
ಕೊಟ್ಟಿಲ್ಲ ಅವರು.
ಹ್ಞೂ
ಅವನೊಂದು ಸಾರಿ ಸೂಸೈಡ್ ಮಾಡ್ಕೊಂಡಾಗ ಐವತ್ತು ಸಾವಿರ ಕೊಟ್ಟಿದ್ದಾರೆ. ಮೊನ್ನೆ ಇವನು ಮತ್ತೆ ಡೆತ್ ಆದ್ನಲ್ವ, ಡೆತ್ತಾಗಿ ಎಲ್ಲ ಕಾರ್ಯ ಎಲ್ಲ ಮುಗ್ದಾದ್ಮೇಲೆ ಯಾರ ಕೈಲಿ ಹುಡುಗ್ರ ಕೈಲಿ ಐವತ್ತು ಸಾವಿರ ಕೊಟ್ಟು ಕಳಿಸಿ ಇವ್ರು ನಮ್ಮ ಮನೆಯವ್ರೂ ನಮ್ಮ ಅತ್ತೆ ಇಸ್ಕೊಂಡಿದ್ದಾರೆ.
ಸರಿ, ಈಗ ಡೆತ್ ಆದರೂ ಕಂಪ್ಲೇಂಟ್ ಏನಂತ ಬರೆದಿದ್ರಾ?
ಕಂಪ್ಲೇಂಟು ನಾವು ಅದನ್ನು ಸೂಸೈಡು ಅಂತ ಕೊಟ್ಟಿರಲಿಲ್ಲ, ಇದೆ ಅಂತಲೇ ಕೊಟ್ಟಿದ್ದು.
ಏನಂತ?
ಯಾರೋ ಮಾಡಿದ್ದಾರೆ ಡೌಟ್ ಇದೆ ಅಂದ್ಬಿಟ್ಟೇ ಕೊಟ್ಟಿದ್ದು ಕಂಪ್ಲೇಂಟು. ಅವನು ಇದು ಫೋನಲ್ಲಿ ವೀಡಿಯೋ ನೋಡಿಬಿಟ್ಟು ಆಮೇಲೆ ಇವರೇ ಎಲ್ಲ ಏನೋ ಮಾಡ್ಕೊಂಡಿರ್ಬೋದು ಅವನೇನೆ ಅಂದ್ಬಿಟ್ಟು ಇದು ಮಾಡಿಸ್ ರಿಮೂವ್ ಮಾಡಿಸಿದ್ರು.
ಯಾರು?
ನಮ್ಮ ಮನೇಲಿ ನಮ್ಮ ಅತ್ತೆಯವರು ನಮ್ಮ ಮಾವರೆಲ್ಲ ರಿಮೂವ್ ಮಾಡಿಸಿದ್ರು ಅದನ್ನು.
ಹ್ಞೂ ಈಗ ನಿಮ್ಮ ಪ್ರಕಾರ ಏನು ಮಾಡ್ಕೊ?
ಅಂದರೆ ರಕ್ತ
ಒತ್ತಾಯಪೂರ್ವಕವಾಗಿ ಏನಾದರೂ ರಿಮೂವ್ ಮಾಡಿಸಿದ್ರ?
ಒತ್ತಾಯಪೂರ್ವಕ ಯಾರೂ ಮಾಡಿಲ್ಲ. ಇವನು ಫೋನಲ್ಲಿ ಇದು ನೋಡಿದ್ರಲ್ಲ, ವೀಡಿಯೋ ನೋಡಿದ್ರಲ್ವಾ, ನೋಡಾದ್ಮೇಲೆ ಇವರೇ ಏನೋ ಇವನೇ ಮಾಡ್ಕೊಂಡಿರ್ಬೇಕು, ನಾಳೆ ದಿನ ನಾವೆಲ್ಲ ಓಡಾಡ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ, ಏನೋ ಮಾಡ್ಕೊಂಡಿರ್ಬೋದು ಅಂದ್ಬಿಟ್ಟು ಡೆತ್ ನೋಟು ಮತ್ತು ಇದು ಸಿಕ್ತಲ್ವ, ಆ ಇದರಿಂದ ಇವ್ರು ರಿಮೂವ್ ಮಾಡಿಸಿದ್ರು ಅಷ್ಟೇ.
ಸರ್, ಇವತ್ತು ಎಲ್ಲ ಮಾಧ್ಯಮಗಳು ಸುದ್ದಿ ಆಗ್ತಿದೆ ಇದು ವಿಚಾರವಾಗಿ.
ಹ್ಞೂ
ಇವತ್ತೇನಾದರೂ ನಿಮ್ಗೆ ಯಾರನ್ನ ಪೊಲೀಸರು ಫೋನ್ ಮಾಡಿದ್ರಾ? ಏನಾದ್ರು ಆಯಿತಾ?
ಪೊಲೀಸರು ಯಾರೂ ಫೋನ್ ಮಾಡಿಲ್ಲ. ಅವ್ರು ಪಿ ಸಿ ಫೋನ್ ಮಾಡಿಬಿಟ್ಟು ಆ ಒಂದು ಫೋನು ಮತ್ತು ಇದನ್ನು ಕೇಳಿದ್ರು, ಸಿಮ್ ಕಾರ್ಡೂ ಆಧಾರ ಕಾರ್ಡ್ ಕೇಳಿದ್ರು.
ಯಾವತ್ತು?
ಇವತ್ತು ಬೆಳಿಗ್ಗೆ ಹೋಗಿ ಕೊಟ್ಬಿಟ್ಟು ವಾಪಸ್ ಬಂದೆ.
ಹಾಂ ಹಾಂ ಕೇಳಿದ್ರಾ ಎಲ್ಲಿ ಗಂಟ ಬಂದಿದೆ ಅಂತ ಎನ್ಕ್ವೈರಿ ಏನಾದರೂ?
ಅವ್ರು ಕೇಳ್ದದ್ಕೆ ಇದು ಎಫ್ ಎಸ್ ಎಲ್ ರಿಪೋರ್ಟು ಏನೋ ಬರಬೇಕು, ಅದು ಬತ್ತಲೇ ಇದು ಮಾಡ್ತೀವಿ ಅಂತ ಹೇಳಿದ್ರು ಅಷ್ಟೇ. ಅದನ್ನು ಕೊಟ್ಬಿಟ್ಟು ನಾವು ವಾಪಸ್ ಬಂದಿದ್ದೀಗ.
ನಿಮ್ಮ ಹೆಸರು?
ಶಿವಕುಮಾರ್.
ಆಯ್ತು.